ಗೆಳೆಯರೇ, ನಿಮಗೆಲ್ಲರಿಗೂ ನಮಸ್ಕಾರ. ಈ ವರ್ಷ ವೈಕುಂಠ ಏಕಾದಶಿಯು ಜನವರಿ ಹತ್ತನೇ ತಾರೀಕು ಬಂದಿದೆ. ಆದ್ದರಿಂದ ಇವತ್ತಿನ ದಿನ adi ranga, madhya ranga, ಅಂತ್ಯರಂಗಗಳ ಪೌರಾಣಿಕ ಹಿನ್ನೆಲೆ ಹಾಗೂ ವೈಕುಂಠ ಏಕಾದಶಿಯ ಮಹತ್ವದ ಬಗ್ಗೆ ತಿಳಿಯೋಣ. ಮೊದಲು ತ್ರಿರಂಗ ಕ್ಷೇತ್ರಗಳ ವಿಸ್ಮಯಕಾರಿ ವಿಷಯಗಳ ಬಗ್ಗೆ ನೋಡೋಣ ಬನ್ನಿ. ನೋಡಿದ್ರಲ್ಲ ಗೆಳೆಯರೇ, adi ranga, madhya ranga ಹಾಗೂ ಅಂತ್ಯರಂಗಗಳ ಪಕ್ಷಿ ನೋಟವನ್ನು. ಈ ಮೂರು ಕ್ಷೇತ್ರಗಳು ಕಾವೇರಿ ನದಿಯಿಂದ ನಿರ್ಮಿತವಾದ ದ್ವೀಪಗಳಲ್ಲಿ ಇವೆ. ಸುತ್ತಲೂ ನೀರು ಇದ್ದು ಮಧ್ಯದಲ್ಲಿ ಭೂಮಿ ಇದ್ದರೆ ಅದಕ್ಕೆ ದ್ವೀಪ ಅಂತ ಹೇಳ್ತಾರೆ. ವಿಸ್ಮಯಕಾರಿ ವಿಷಯ ಏನು ಅಂದರೆ, ಈ ಮೂರು ರಂಗಗಳು ಇರುವುದು ಕಾವೇರಿ ನದಿ ಎರಡು ಭಾಗವಾಗಿ ಮತ್ತೆ ಒಂದು ಕಡೆ ಸೇರಿ ಆಗಿರುವ ದ್ವೀಪಗಳಲ್ಲಿ. ಯಾವ ಸ್ಯಾಟಲೈಟು, ಗೂಗಲ್ ಮ್ಯಾಪು ಇಲ್ಲದೆ ಇರುವ ಕಾಲದಲ್ಲೇ ನಮ್ಮವರು ಆ ಮೂರು ದ್ವೀಪಗಳಲ್ಲೇ ಅದು ರಂಗನಾಥ ಸ್ವಾಮಿ ದೇವಾಲಯಗಳನ್ನೇ ನಿರ್ಮಿಸಿರುವುದು ಒಂದು ಸೋಜಿಗವೇ ಸರಿ. ಇದರಿಂದ ನಮ್ಮ ತಂತ್ರಜ್ಞಾನ ಯಾವ ಮಟ್ಟಿಗೆ ಬೆಳೆದಿತ್ತು ಅನ್ನುವುದನ್ನು ಊಹಿಸಿಕೊಂಡ್ರೆ ಇವೆಲ್ಲ ಹೇಗೆ ಸಾಧ್ಯ ಅಂತ ರೋಮಾಂಚನವಾಗುತ್ತದೆ. ಅದಿರಲಿ, ಇವಾಗ ಆದಿರಂಗ ಕ್ಷೇತ್ರ ನಮ್ಮ srirangapatna ದ ಬಗ್ಗೆ ತಿಳಿಯೋಣ ಬನ್ನಿ. ಪೌರಾಣಿಕ ಹಿನ್ನೆಲೆಯಿಂದ ಗಮನಿಸಿದಾಗ ಸುತ್ತಲೂ ಹರಿಯುವ ಕಾವೇರಿ ಮಾತೆಯ ಪ್ರಾರ್ಥನೆಗೆ ಮೆಚ್ಚಿ ಪ್ರತ್ಯಕ್ಷನಾದ maha vishnu ವು ಶ್ರೀ ರಂಗನಾಥ ಸ್ವಾಮಿಯ ನಾಮಾಂಕಿತದಿಂದ ಈ ಕ್ಷೇತ್ರದಲ್ಲಿ ನೆಲೆಸಿರುವುದಾಗಿ ವ್ಯಾಸ ಮಹರ್ಷಿ ಪ್ರಣೀತ ಬ್ರಹ್ಮಾಂಡ ಪುರಾಣದಲ್ಲಿ ಉಕ್ತವಾಗಿದೆ. ಹಾಗೂ ಇಲ್ಲಿ ಗೌತಮ ಮಹರ್ಷಿ ತಪಶ್ಚರ್ಯ ಮಾಡುತ್ತಿದ್ರು ಎಂಬ ನಂಬಿಕೆ ಇದೆ. ಆದ್ದರಿಂದ ಇದನ್ನು ಗೌತಮ ಕ್ಷೇತ್ರವೆಂತಲೂ ಕರೆಯುತ್ತಾರೆ.
ಕಾವೇರಿ ನದಿಯ ಮೇಲ್ದಂಡೆಯಲ್ಲಿ ಪ್ರಾರಂಭವಾಗುವ ಮೊದಲ ದೇವಾಲಯವಾಗಿರುವುದರಿಂದ ಈ ಕ್ಷೇತ್ರವನ್ನು ಆದಿರಂಗ ಎಂದು ಕರೆಯಲಾಗುತ್ತದೆ. ಹಾಗೂ ಇಲ್ಲಿನ ರಂಗನಾಥ ಸ್ವಾಮಿಯ ವಕ್ಷಸ್ಥಳದಲ್ಲಿ ಮಹಾಲಕ್ಷ್ಮಿಯು, ಪಾದದಲ್ಲಿ ಮಾತೆ ಕಾವೇರಿ ದೇವಿಯು ನೆಲೆಸಿದ್ದಾರೆ ಎಂಬ ನಂಬಿಕೆ ಇದೆ. ಈ ತ್ರಿರಂಗದಲ್ಲಿ ಇರುವ ದೇವಾಲಯಗಳನ್ನು ಅತ್ಯಂತ ಪ್ರಮುಖವಾದ ನೂರ ಎಂಟು ವೈಷ್ಣವ ದಿವ್ಯ ದೇಶಗಳು ಅಥವಾ ವಿಷ್ಣು ದೇವಾಲಯಗಳ ಪಟ್ಟಿಯಲ್ಲಿ ಸೇರಿವೆ ಎಂದು ತಿಳಿದು ಬಂದಿದೆ. ಈ ನೂರ ಎಂಟು ವೈಷ್ಣವ ದಿವ್ಯ ದೇಶಗಳಲ್ಲಿ ಭಗವಾನ್ ವಿಷ್ಣುವಿನ ನೂರ ಐದು ದೇವಾಲಯಗಳು ಭಾರತದಲ್ಲಿ ನೆಲೆಗೊಂಡಿವೆ. ಒಂದು ನೇಪಾಳದಲ್ಲಿ ನೆಲೆಗೊಂಡಿದೆ ಮತ್ತು ಇನ್ನು ಉಳಿದ ಎರಡು ಐಹಿಕ ಕ್ಷೇತ್ರಗಳನ್ನು ಮೀರಿ ಭೂಮಂಡಲದ ಆಚೆ ಇರುವ ಶ್ರೀ ವೈಕುಂಠ ಹಾಗೂ ಕ್ಷೀರಸಾಗರ ಇವು ವಿಷ್ಣುವಿನ ಅಧಿಕೃತ ನಿವಾಸಗಳಾಗಿವೆ. ಇನ್ನು ಶ್ರೀರಂಗನಾಥ ಸ್ವಾಮಿ ದೇವಾಲಯದ ಐತಿಹಾಸಿಕ ಹಿನ್ನೆಲೆ ನೋಡುವುದಾದರೆ, ದೇವಾಲಯದಲ್ಲಿರುವ ಶಾಸನವು ದೇವಾಲಯದ ಗರ್ಭಗುಡಿಯು ಮೊದಲು ಕ್ರಿಸ್ತಶಕ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಗಂಗರಾಜ ವಂಶದ ಸಾಮಂತನಾದ ತಿರುಮಲಯ್ಯ ಎಂಬ ಸ್ಥಳೀಯ ಮುಖ್ಯಸ್ಥನಿಂದ ನಿರ್ಮಾಣವಾಯಿತೆಂದು ತಿಳಿಸುತ್ತದೆ. ಹನ್ನೆರಡನೇ ಶತಮಾನದ ಆರಂಭದಲ್ಲಿ ಹೊಯ್ಸಳ ರಾಜ ವಿಷ್ಣುವರ್ಧನ ವೈಷ್ಣವ ಸಂತ ರಾಮಾನುಜಾಚಾರ್ಯರಿಗೆ srirangapatna ಗ್ರಾಮವನ್ನು ಅಗ್ರಹಾರವಾಗಿ ನೀಡಿದರು ಎಂಬ ಮಾಹಿತಿ ಇದೆ. ಹಾಗೂ ಹೊಯ್ಸಳ ರಾಜ ವೀರಬಲ್ಲಾಳನ ಶಾಸನವು ದೇವಾಲಯಕ್ಕೆ ಸೇರ್ಪಡೆಗಳು ಮತ್ತು ನವೀಕರಣಗಳನ್ನು ಮಾಡಲಾಗಿತ್ತು ಎಂದು ಖಚಿತಪಡಿಸುತ್ತದೆ. ಅನಂತರ ವಿಜಯನಗರ ಅರಸರ ಕಾಲದಲ್ಲಿ ನವರಂಗ ಮುಖಮಂಟಪ ದೇವಾಲಯದ ರಾಜಗೋಪುರವು ನಿರ್ಮಾಣವಾಗಿರುವುದಾಗಿ ತಿಳಿದುಬರುತ್ತದೆ. ಇಷ್ಟು ಆದಿರಂಗದ ಸಂಕ್ಷಿಪ್ತ ವಿವರ. ಈಗ ಬನ್ನಿ ಸ್ನೇಹಿತರೆ, ಆದಿರಂಗದಿಂದ ಮಧ್ಯರಂಗದ ಕಡೆ ಹೋಗೋಣ. ಈ ಮಧ್ಯರಂಗದ ವಿಷಯಕ್ಕೆ ಬಂದರೆ ಅದು ಸಹ ಕಾವೇರಿ ನದಿಯಿಂದ ನಿರ್ಮಿತವಾದ ದ್ವೀಪದಲ್ಲಿ ಇದೆ. ಇದು ಶಿವನ ಸಮುದ್ರದ ಬಳಿ ನೆಲೆಗೊಂಡಿದೆ. ಇದರ ಪೌರಾಣಿಕ ಹಿನ್ನೆಲೆ ನೋಡಿದರೆ, ವೃತಾಸುರ ಎಂಬ ರಾಕ್ಷಸ ಅಸ್ತಿತ್ವದಲ್ಲಿರುವ ಯಾವುದೇ ಆಯುಧದಿಂದ ಕೊಲ್ಲಲು ಸಾಧ್ಯವಾಗಬಾರದು ಎಂದು ಬ್ರಹ್ಮನಿಂದ ವರವನ್ನು ಪಡೆದು ಎಲ್ಲವನ್ನು ನಾಶ ಮಾಡಲು ಹೊರಟಾಗ ವಿಚಲಿತರಾದ ಸಪ್ತ ಋಷಿಗಳು ಇಂದ್ರನನ್ನು ಭೇಟಿಯಾಗುತ್ತಾರೆ. ಆಗ ಇಂದ್ರನು ದೀದೀಚಿ ಎಂಬ ಋಷಿಯ ಬೆನ್ನು ಮೂಳೆಯಿಂದ ಆದ ವಿಶೇಷ ಆಯುಧದಿಂದ ರಾಕ್ಷಸನನ್ನು ಕೊಲ್ಲುತ್ತಾನೆ. ಆದರೆ ಇದಕ್ಕಾಗಿ ಪ್ರಾಣ ತ್ಯಾಗ ಮಾಡಿದ ದದೀಚಿಯನ್ನು ನೆನೆದು ಇಂದ್ರನಿಗೆ ಪಾಪ ಪ್ರಜ್ಞೆ ಕಾಡುತ್ತದೆ. ಇದರಿಂದ ಹೊರಬರಲು ವಿಷ್ಣುವನ್ನು ಪರಿಹಾರಕ್ಕಾಗಿ ಕೇಳಿದಾಗ ಕಾವೇರಿ ನದಿಯ ದಡದಲ್ಲಿರುವ ಪ್ರಧಾನ ದೇವತೆ ನಾಗಲೋಕದ ರಾಜನಾಗಿದ್ದ ತಕ್ಷಕ ಕ್ಷೇತ್ರಕ್ಕೆ ಹೋಗು ಎಂದು ನಿರ್ದೇಶಿಸುತ್ತಾನೆ. ತಕ್ಷಕನು ಇಂದ್ರನಿಗೆ ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿ ತಪಸ್ಸು ಮಾಡುವಂತೆ ಹೇಳುತ್ತಾನೆ.
ಇಂದ್ರನು ಈ ಸ್ಥಳವನ್ನು ತಲುಪಿದಾಗ ಪ್ರಕೃತಿ ಸೌಂದರ್ಯಕ್ಕೆ ಮನಸೋತು ವಿಶ್ವಕರ್ಮನನ್ನು ಕರೆಸಿ ಸಾಲಿಗ್ರಾಮ ಶಿಲೆಯಿಂದ ವಿಷ್ಣುವಿನ ವಿಗ್ರಹವನ್ನು ಪ್ರತಿಷ್ಠಾಪಿಸುತ್ತಾನೆ. ಈ ಸಪ್ತ ಋಷಿಗಳು ನದಿಯಲ್ಲಿ ಸ್ನಾನ ಮಾಡಿ ಪುರಾಣಗಳನ್ನು ಪಠಿಸಿದ್ದಾರೆ ಎಂದು ಹೇಳಲಾಗುತ್ತದೆ ಮತ್ತು ಪ್ರಳಯ ಕಾಲದಲ್ಲಿ ಜಗತ್ತನ್ನು ರಕ್ಷಿಸಲು ಅಮೃತ ಕಳಸವನ್ನು ಇಲ್ಲಿ ಆಳವಾಗಿ ಇರುವ ಸ್ಥಳದಲ್ಲಿ ಹೂಳಲಾಗಿದೆ ಎಂದು ನಂಬಿಕೆ ಇದೆ. ಪ್ರಸ್ತುತ ಇಲ್ಲಿ ನೆಲೆಸಿರುವ ದೇವತೆಗಳು ತಕ್ಷಕ ರಂಗನಾಥ ಸ್ವಾಮಿ ಹಾಗೂ ದೇವಿ ರಂಗನಾಯಕಿ. ಇಲ್ಲಿನ ರಂಗನಾಥ ಸ್ವಾಮಿಯು ಪರಮಾತ್ಮನ ಯೌವನ ರೂಪವನ್ನು ಪ್ರತಿನಿಧಿಸುತ್ತಾನೆ. ಆದ್ದರಿಂದ ಇದನ್ನು ಮೋಹನರಂಗ ಮತ್ತು ಜಗನ್ಮೋಹನರಂಗ ಎಂದೂ ಸಹ ಕರೆಯುತ್ತಾರೆ. ಇನ್ನು ಐತಿಹಾಸಿಕವಾಗಿ ನೋಡಿದ್ರೆ ಈ ದೇವಸ್ಥಾನವನ್ನು ಚೋಳರಾಜರು ಸಾವಿರದ ಆರುನೂರು ವರ್ಷಗಳ ಹಿಂದೆ ಕಟ್ಟಿಸಿದ್ದರು ಎಂದು ತಿಳಿದುಬರುತ್ತದೆ ಹಾಗೂ ಹೊಯ್ಸಳರ ಕಾಲದಲ್ಲಿ ಜೀರ್ಣೋದ್ಧಾರವಾಗಿದೆ ಎಂದು ಉಲ್ಲೇಖವಾಗಿದೆ. ಇನ್ನು ಇಲ್ಲಿನ ವಿಗ್ರಹವು ಎಂಟು ಅಡಿ ಉದ್ದವಿದೆ. ಸಾಲಿಗ್ರಾಮ ಶಿಲೆಯಿಂದ ಕೆತ್ತಿದ್ದಾರೆ. ಹಾಗೂ ಇದರ ವಿಶೇಷ ಏನು ಅಂದರೆ, ಇಲ್ಲಿ ರಂಗನಾಥ ಸ್ವಾಮಿಯು ಏಳು ಎಡೆ ಇರುವ ಸರ್ಪದ ಮೇಲೆ, ಅಂದರೆ ಆದಿಶೇಷನ ಮೇಲೆ ಮಲಗಿದ್ದಾರೆ. ಆದರೆ ಆದಿ ಹಾಗೂ ಅಂತ್ಯರಂಗದಲ್ಲಿ ಐದು ಎಡೆ ಸರ್ಪದ ಮೇಲೆ ಮಲಗಿರುವ ವಿಗ್ರಹವಿದೆ. ಇದು ಬಿಟ್ಟರೆ ಪುರಾತನವಾದ ಶ್ರೀ ಸೋಮೇಶ್ವರ ದೇವಾಲಯವು ಶಿವನ ಸಮುದ್ರದಲ್ಲಿರುವ ಮತ್ತೊಂದು ಪ್ರಸಿದ್ಧ ದೇವಾಲಯವಾಗಿದೆ. ಆದಿಗುರು ಶ್ರೀ ಶಂಕರಾಚಾರ್ಯರು ಈ ಸ್ಥಳಕ್ಕೆ ಭೇಟಿ ನೀಡಿದ್ದರು ಮತ್ತು ಈ ಸ್ಥಳದಲ್ಲಿ ಶ್ರೀಚಕ್ರವನ್ನು ಸ್ಥಾಪಿಸಿದ್ದರು ಎಂದು ಹೇಳಲಾಗುತ್ತದೆ. ಸಪ್ತರ್ಷಿಗಳು ಈ ಲಿಂಗಕ್ಕೆ ಪೂಜೆ ಸಲ್ಲಿಸುತ್ತಿದ್ದರು ಎಂದು ಸಹ ನಂಬಲಾಗಿದೆ. ಇನ್ನು ಅಂತ್ಯರಂಗದ ಕಡೆ ಹೋಗೋಣ ಬನ್ನಿ. ಇದು ತಮಿಳುನಾಡಿನ ತಿರುಚಿರಾಪಲ್ಲಿಯಲ್ಲಿರುವ srirangam ನಲ್ಲಿ ಇದೆ. ಹಾಗೂ ಈ ಕ್ಷೇತ್ರವೂ ಸಹ ಕಾವೇರಿ ನದಿಯಿಂದ ನಿರ್ಮಿತವಾದ ದ್ವೀಪದಲ್ಲಿ ಹರಡಿದೆ. ಇದರ ಬಗ್ಗೆ ಹೇಳಲು ಹೊರಟ್ರೆ ಒಂದು ದಿನನೂ ಸಹ ಸಾಲಲ್ಲ ಸ್ನೇಹಿತರೆ. ಇದರ ಪುರಾಣ ಇತಿಹಾಸ ಹೇಳುತ್ತಿದ್ದರೆ ಮುಗಿಯೋದೇ ಇಲ್ಲ ಬಿಡಿ. ಹಾಗೂ ಇಲ್ಲಿನ ದೇವಸ್ಥಾನದ ಬಗ್ಗೆ ಎಷ್ಟು ಹೇಳಿದ್ರೂ ಸಹ ಕಮ್ಮಿನೇ. ಈ ದೇವಾಲಯದ ಮುಂದೆ ಹೋಗಿ ನಿಂತ್ರೆ ಮಾತು ನಿಂತು ಮೌನಕ್ಕೆ ಜಾರಿ ಯಾವುದೋ ಲೋಕಕ್ಕೆ ಬಂದಿದ್ದೀವಿ ಎನ್ನುವ ಹಾಗೆ ಭಾಸವಾಗುತ್ತದೆ. ಇಲ್ಲಿ ಎಲ್ಲವೂ ವಿಸ್ಮಯ, ರೋಮಾಂಚನ. ನಾವು ಎಲ್ಲಿ ಇದ್ದೀವಿ, ಯಾವ ದ್ವಾರದಲ್ಲಿ ಒಳಗೆ ಬಂದೋ, ಹೇಗೆ ಹೊರಗೆ ಹೋಗಬೇಕು ಅನ್ನುವುದೇ ಸ್ವಲ್ಪ ಸಮಯ ಗೊಂದಲವಾಗುತ್ತದೆ. ಈಗ ಅದರ ಬಗ್ಗೆ ಸ್ವಲ್ಪ ಮಟ್ಟಿಗೆ ನೋಡೋಣ ಬನ್ನಿ.
ಈ ದೇವಸ್ಥಾನ ಇಡೀ ಪ್ರಪಂಚಕ್ಕೆ ಕಾರ್ಯರೂಪದಲ್ಲಿ ಇರುವ ಅತಿ ವಿಸ್ತಾರವಾದ ದೊಡ್ಡದಾದ ಹಿಂದೂ ದೇವಾಲಯ. ಇದು ನೂರ ಐವತ್ತಾರು ಎಕರೆ ಪ್ರದೇಶದಲ್ಲಿ ವಿಸ್ತಾರವಾಗಿ ಹರಡಿದೆ. ಇನ್ನು ಒಂದ್ಸಲ ಹೇಳ್ತೀನಿ, ಕೇಳಿಸ್ಕೊಬಿಡಿ ಸ್ನೇಹಿತರೆ. ನೂರ ಐವತ್ತಾರು ಎಕರೆ ಪ್ರದೇಶದಲ್ಲಿ ವಿಸ್ತಾರವಾಗಿ ಹರಡಿದೆ. ಈಗಿರುವ ವೆಟಿಕನ್ ಸಿಟಿ ದೇಶ ಕೇವಲ ನೂರ ಹತ್ತು ಎಕರೆ ಅಷ್ಟೇ. ಅದಕ್ಕೆ ಹೋಲಿಸಿದರೆ ನಲವತ್ತಾರು ಎಕರೆ ಜಾಸ್ತಿನೇ ಇದೆ ನಮ್ಮ srirangam ದೇವಸ್ಥಾನದ ಪ್ರದೇಶ. ಆದರೆ ಇದಕ್ಕಿಂತ ದೊಡ್ಡ ಹಿಂದೂ ದೇವಸ್ಥಾನ ಒಂದು ಇದೆ. ಅದು ಇವಾಗ ಕಾರ್ಯರೂಪದಲ್ಲಿ ಇಲ್ಲ. ಅದು ಯಾವುದೆಂದರೆ ಕಾಂಬೋಡಿಯಾದಲ್ಲಿರುವ ಅಂಗಾಕರ್ ವ್ಯಾಟ್ ವಿಷ್ಣು ದೇವಾಲಯ. ಅದು ನಾನೂರ ಎರಡು ಎಕರೆ ಪ್ರದೇಶದಲ್ಲಿ ಹರಡಿದೆ. ಅದು ಹಾಗೆ ಇರಲಿ. ಇವಾಗ srirangam ದೇವಸ್ಥಾನದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಿಳಿಯೋಣ ಬನ್ನಿ. srirangam ಎಂದರೆ ಅದು ಒಂದು ವಿಸ್ಮಯ. ದಕ್ಷಿಣ ಭಾರತದ ಪ್ರಧಾನ ವೈಷ್ಣವ ದೇವಾಲಯ. ನೂರ ಎಂಟು ವೈಷ್ಣವ ದಿವ್ಯ ದೇಶಗಳಲ್ಲಿ ಮೊದಲ ಮತ್ತು ಅಗ್ರಗಣ್ಯವಾದ ಪುಣ್ಯಕ್ಷೇತ್ರ. ಇಲ್ಲಿ ಮಹಾವಿಷ್ಣುವು ಸ್ವಯಂ ವ್ಯಕ್ತನಾಗಿ ತನ್ನ ಸ್ವಂತ ಇಚ್ಛೆಯ ಮೇರೆಗೆ ವಿಗ್ರಹವಾಗಿ ನೆಲೆಸಿದ್ದಾನೆ. ದೇವಾಲಯದ ಸಂಕೀರ್ಣವು ಏಳು ಪ್ರಕಾರಗಳು ಅಥವಾ ಆವರಣಗಳನ್ನು ಹೊಂದಿದೆ. ಈ ಆವರಣಗಳು ಗರ್ಭಗುಡಿಯ ಸುತ್ತಲೂ ಇರುವ ದಪ್ಪ ಮತ್ತು ಬೃಹತ್ ಗೋಡೆಗಳಿಂದ ರೂಪುಗೊಂಡಿವೆ. ಇವುಗಳ ಎತ್ತರ ಇಪ್ಪತ್ತು ಅಡಿ ಹಾಗೂ ಈ ಏಳು ಗೋಡೆಗಳ ಒಟ್ಟು ಉದ್ದವು ಮೂವತ್ತೆರಡು ಸಾವಿರದ ಐನೂರ ತೊಂಬತ್ತೆರಡು ಅಡಿಗಳು ಅಥವಾ ಒಂಬತ್ತು ಕಿಲೋಮೀಟರ್ಗಿಂತ ಹೆಚ್ಚು. ಎಲ್ಲ ಪ್ರಕಾರಗಳಲ್ಲಿ ಭವ್ಯವಾದ ಗೋಪುರಗಳು ಯಾವುದೇ ಸಂದರ್ಶಕರಿಗೆ ವಿಶಿಷ್ಟವಾದ ನೋಟವನ್ನು ನೀಡುತ್ತವೆ. ಇನ್ನೂರ ಮೂವತ್ತಾರು ಅಡಿ ಎತ್ತರದ ಭವ್ಯವಾದ ಹದಿಮೂರು ಶ್ರೇಣೀಕೃತ ರಾಜಗೋಪುರವು ನೋಡುಗರನ್ನು ನಿಬ್ಬೆರಗುಗೊಳಿಸುತ್ತದೆ. ಹಾಗೆ ಒಳಗೆ ಹೋದರೆ ಇಪ್ಪತ್ತೊಂದು ಭವ್ಯವಾದ ಚಿಕ್ಕ ಗೋಪುರಗಳು, ಇತರ ದೇವತೆಗಳ ಎಂಬತ್ತೊಂದು ದೇವಾಲಯಗಳು, ನಲವತ್ತೊಂಬತ್ತು ಮಂಟಪಗಳು ಹಾಗೂ ಆರುನೂರಕ್ಕೂ ಹೆಚ್ಚು ಶಾಸನಗಳಿವೆ. ಅವುಗಳು ಚೋಳ, ಪಾಂಡ್ಯ, ಹೊಯ್ಸಳ ಹಾಗೂ ವಿಜಯನಗರ ಸಾಮ್ರಾಜ್ಯಕ್ಕೆ ಸೇರಿದವಾಗಿವೆ. ಇದರ ಜೊತೆ ವಿಷ್ಣುವಿನ ನೂರ ಎಂಟು ವಿವಿಧ ರೂಪಗಳ ಮೂರ್ತಿಗಳು ಸಿಗುತ್ತವೆ. ಹಾಗೂ ಈಶಾನ್ಯ ಭಾಗದಲ್ಲಿ ವಿಜಯನಗರದ ಕಾಲದಲ್ಲಿ ನಿರ್ಮಿಸಿರುವ ಆಕರ್ಷಕವಾದ ಸಾವಿರ ಕಂಬಗಳ ಸಭಾಂಗಣವಿದೆ. ಹಾಗೂ ದೇವಾಲಯದ ನೀರಿನ ಸೌಲಭ್ಯಕ್ಕೆ ಸುಮಾರು ಹನ್ನೆರಡು ನೀರಿನ ಪುಷ್ಕರಣಿಗಳನ್ನು ಹೊಂದಿದೆ. ಇಲ್ಲಿ ಸೂರ್ಯ ಪುಷ್ಕರಣಿ ಮತ್ತು ಚಂದ್ರ ಪುಷ್ಕರಣಿಗಳನ್ನು ವಿಶೇಷವಾಗಿ ಉಲ್ಲೇಖಿಸಬೇಕು.
ಏಕೆಂದರೆ ಈ ಎರಡು ನೀರಿನ ಪುಷ್ಕರಣಿಗಳು ಇಪ್ಪತ್ತು ಲಕ್ಷ ಲೀಟರ್ಗಳಷ್ಟು ನೀರನ್ನು ಹಿಡಿದಿಟ್ಟುಕೊಳ್ಳುವಂತಹ ಸಾಮರ್ಥ್ಯ ಹೊಂದಿವೆ. ಇನ್ನು ಈ srirangam ನ ಪೌರಾಣಿಕ ಹಿನ್ನೆಲೆ ಹಾಗೂ ಈ ದೇವಸ್ಥಾನದ ಉಗಮದ ಬಗ್ಗೆ ಹೇಳುತ್ತಾ ಹೋದರೆ ತುಂಬ ಜಾಸ್ತಿ ಸಮಯ ಬೇಕು ಸ್ನೇಹಿತರೆ. ಅದನ್ನು ಮುಂದಿನ ದಿನಗಳಲ್ಲಿ ನೋಡೋಣ. ಇಷ್ಟು ಈ adi ranga, madhya ranga ಹಾಗೂ ಅಂತ್ಯರಂಗಗಳ ಸಂಕ್ಷಿಪ್ತ ವಿವರ. ಇನ್ನು ವೈಕುಂಠ ಏಕಾದಶಿ ಮಹತ್ವದ ಬಗ್ಗೆ ನೋಡೋಣ. ಈ ಏಕಾದಶಿಯಂದು ಭಗವಾನ್ ಮಹಾವಿಷ್ಣುವು ನಿದ್ರೆಯಿಂದ ಎಚ್ಚರವಾಗಿ ಮುಕ್ಕೋಟಿ ದೇವತೆಗಳಿಗೂ ದರ್ಶನ ಕೊಡುತ್ತಾರೆ ಎಂಬ ನಂಬಿಕೆ ಇದೆ. ಆದ್ದರಿಂದ ಇದನ್ನು ಮುಕ್ಕೋಟಿ ಏಕಾದಶಿ ಎಂದು ಸಹ ಕರೆಯುತ್ತಾರೆ. ಜೊತೆಗೆ ಇಂದು ಮಹಾವಿಷ್ಣು ಮುರ ಎಂಬ ರಾಕ್ಷಸನನ್ನು ಏಕಾದಶ ಎಂಬ ತನ್ನ ಆಯುಧದಿಂದ ಸಂಹಾರ ಮಾಡಿದ ದಿನ, ಕ್ಷೀರಸಾಗರ ಮಂಥನ ಮಾಡಿ ಅಮೃತ ಉದ್ಭವವಾದ ದಿನ, ಹಾಗೆ ಪಿತಾಮಹ ಭೀಷ್ಮರು ವಿಷ್ಣು ಸಹಸ್ರನಾಮವನ್ನು ಬೋಧಿಸಿದ ದಿನವೂ ವೈಕುಂಠ ಏಕಾದಶಿಯಾಗಿದೆ. ವೈಕುಂಠ ಏಕಾದಶಿ ವ್ರತ ಮಾಡುವುದರಿಂದ ಪಿತೃದೋಷ ಪರಿಹಾರವಾಗುತ್ತದೆ. ಆದ್ದರಿಂದ ಇದನ್ನು ಮೋಕ್ಷದ ಮತ್ತು ಪುತ್ರದ ಏಕಾದಶಿ ಎಂದು ಸಹ ಕರೆಯುತ್ತಾರೆ. ಹಾಗೂ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ತನ್ನ ವಿವಿಧ ರೂಪಗಳನ್ನು ವೈಕುಂಠ ಏಕಾದಶಿ ಎಂದು ಎಲ್ಲ ಗೋಪಾಲಕರಿಗೆ ತೋರಿಸಿದ ಎಂಬ ನಂಬಿಕೆ ಇದೆ. ಆದ್ದರಿಂದ ವರ್ಷದಲ್ಲಿ ಬರುವ ಎಲ್ಲ ಏಕಾದಶಿಗಿಂತ ತುಂಬ ವಿಶೇಷವಾದ ಹಾಗೂ ಪ್ರಮುಖವಾದ ಏಕಾದಶಿ ಇದಾಗಿದೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು ಸ್ನೇಹಿತರೆ. ನಿಮಗೆಲ್ಲರಿಗೂ ನಮಸ್ಕಾರ.